ಸಾರಣನು ಕಲಿ ಸಾಂಬನೀತನು ಚಾರು ದೀಪಕನೀತನಮಲಾಕ್ರೂರ ಸತ್ಯಕನೀಕ ಸಾತ್ಯಕಿ ಈತ ಕೃತವರ್ಮ ಸಾರಮೌಂಜಸ ನೀತ ನೀತ ವಿದೂರಣಾದಿ ಸಮಸ್ತ ಯಾದವ ವೀರರಿದ ಸಂಖ್ಯಾತ ಕೃಷ್ಣಕುಮಾರರಿವರೆಂದ. ಜಗವನಿಂದ್ರಿಯ ಕರಣ ವಿಷಯಾದಿಗಳನ್ನೆಲ್ಲವನೆತ್ತಿ ಮುಖದಲ್ಲಿ ತೆಗೆದು ಶ್ರುತಿ ಶಿರದ ಮಲತತ್ವವನರಸುವಂದದಲ್ಲಿ ಬಗೆಯ ಬಯಕೆಯ ಸೊಗಸುಗಳ ದಾಯಿಕನ ಅರಸುತ ಕುಡಿತೆಗಣ್ಣಲಿ ಮೊಗೆದು ಸೂಸಿದಳಂಬುಜಾನನೆಯ ಖಿಳ ನೃಪಜನವ. ಕೆಲರು ಮಧುರಾ ಪಾಂಗದಲ್ಲಿ ಕಂಗಳ ಮರೀಚಿಯ ಬೆಳಗಿನಲಿ ಕೆಲ ಕೆಲರ್ ಎಳೆನಗೆಯ ಮಿಂಚಿನಲಿ ಸಖಿಯರ ಮೇಳವಾತಿನಲಿ ಲಲನೆ ನೋಡಿದಳೆಂದು ಸೊಗಸಿನಲೊಲಿವ ಸಖಿಯರಿಗೆಂದಳೆಂದೊಳ ಒಳಗೆ ಬೆರೆತರು ಬಯಲ ಮಧುವಿನ ಬಾಯ ಸವಿಗಳಲಿ. ಗರುವೆ ಇಂಗಿತವರಿದು ದಂಡಿಗೆ ಮುರಿದೊಡನೆಯೈ ತಂದು ದೀಕೆಯ ಎರವಿ ಕಳುಹುತ ಕಂಗಳಲಿ ಕರಣೇಂದ್ರಿಯಂಗಳಲಿ ಬರಿಯ ಡಿಂಬದ ಡೊಂಬಿನಲಿ ಕೇಸರಿಯ ಪೀಠವನಿಳಿಯದಿರ್ದರು ಧರಣಿ ಪರುಮುರ ವೈರಿ ಗಂಗಾ ಸೂನು ಹೊರತಾಗಿ. ಮಡಿಸಿದೆಲೆ ಬೆರಳೊಳಗೆ ಬಾಯೊಳಗಡಿಸಿದೆಲೆ ಬಾಯೊಳಗೆ ಸಚಿವರ ನುಡಿಯ ಕೇಳರು ಸುಳಿವ ಕಾಣರು ಲೋಚನಾಗ್ರದಲ್ಲಿ. ಕಡುಮುಳಿದ ಕಂದರ್ಪ ಶರವವ ಗಡಿಸಿ ಕೈಗಳ ನೋಡಿ ನೃಪರೆವೆ ಮಿಡುಕದಿರ್ದರು ಬೆರಳ ಮೂಗಿನ ಹೊತ್ತು ದುಗುಡದಲ್ಲಿ. ರಾಯನೆಂದನು ಸಕಲ ಧರಣಿ ರಾಯರನು ಮನ್ನಿಸದೆ ಮರಳಿದಳಾಯತಾಕ್ಷಿ ಮಹಾಸ್ವಯಂವರದಲ್ಲಿ ಮಹಾದೇವ. ಜೋಯಿಸರ ಹೋರೆಗಳ ಹೇಳಿಕೆ ಹೋಯಿತೇ ಹೊಳ್ಳಾಗಿ ಪಾಂಡವ ರಾಯರನು ತೋರಿಸನೆ ಗದುಗಿನ ವೀರನಾರಾಯಣ. ಇವನು ಸಾರಣ, ಇವನು ಸಾಂಬ, ಇವನು ದೀಪಕ, ಇವನು ನಿರ್ಮಲ ನಾ ನಿರ್ಮಲನಾದ ಅಕ್ರೂರ. ಇವರು ಸತ್ಯಕ, ಸಾತ್ಯಕಿ, ಕೃತವರ್ಮ, ಉತ್ತಮೌಂಜಸ, ವಿದೂರಣ ಮೊದಲಾದ ಇವರೆಲ್ಲರೂ ಕೃಷ್ಣನ ಮಕ್ಕಳು. ಇವರ ಸಂಖ್ಯೆ ಬಹಳವಾಗಿದೆ. ಈ ಜಗತ್ತು, ಇಂದ್ರಿಯಗಳು, ಅಂತಃಕರಣ, ವಿಷಯಗಳು ಇವೆಲ್ಲವನ್ನೂ ವಿಚಾರಿಸಿ ಉಪನಿಷತ್ತುಗಳಲ್ಲಿ ಹೇಳಿರುವ ನಿರ್ಮಲವಾದ ಆತ್ಮತತ್ವವನ್ನು ಹುಡುಕುವಂತೆ ತನ್ನ ಮನಸ್ಸನ್ನು ಸೂರೆಗೊಳ್ಳುವ ಸುಂದರನನ್ನು ಹುಡುಕುತ್ತಾ ಸಭೆಯಲ್ಲಿ ಕುಳಿತವರನ್ನು ತನ್ನ ಕುಡಿನೋಟದಿಂದಲೇ ತೆಗೆದು ಕೈಬಿಟ್ಟಳು.
ಅದು ಹೇಗೆಂದರೆ ಕೈಯಲ್ಲಿ ನೀರನ್ನೆತ್ತಿ ಕೆಳಗೆ ಬಿಡುವಂತೆ ಬಿಟ್ಟಳು ಎಂದು ರೂಪಕವನ್ನು ಉದಾಹರಣೆ ಕೊಡುತ್ತಾರೆ. ಸಭೆಯಲ್ಲಿ ಕುಳಿತ ರಾಜರು ದ್ರೌಪದಿಯು ತಮ್ಮನ್ನು ಓರೆ ನೋಟದಿಂದ ನೋಡಿದಳು, ಕಣ್ಣಿನ ಬೆಳಕಿನಿಂದ ತಮ್ಮನ್ನೊಪ್ಪಿದಳು, ತಮ್ಮನ್ನು ನೋಡಿ ಮಂದಸ್ಮಿತವನ್ನು ಬೀರಿದಳು, ತಮ್ಮನ್ನು ನೋಡಿ ಸಂತೋಷದಿಂದ ಸಖಿಯರಿಗೆ ಒಪ್ಪಿಗೆಯನ್ನು ಸೂಚಿಸಿದಳೆಂದು ಭ್ರಮಿಸಿ ಆಕಾಶದಲ್ಲಿರುವ ಜೇನುತುಪ್ಪವನ್ನು ಬರಿಬಾಯಲ್ಲಿ ಸವಿಯುವಂತೆ ಮನಸ್ಸಿನಲ್ಲಿಯೇ ಸಂತೋಷಗೊಂಡರು. ದ್ರೌಪದಿಯು ಮನಸ್ಸಿನ ಇಂಗಿತವನ್ನು ತಿಳಿದುಕೊಂಡು ಅದಕ್ಕನುಸಾರವಾಗಿ ಅವಳ ಪಲ್ಲಕ್ಕಿಯು ಹಿಂತಿರುಗಿ ಹೋಯಿತು. ಶ್ರೀಕೃಷ್ಣ, ಭೀಷ್ಮ ಇವರಿಬ್ಬರನ್ನು ಬಿಟ್ಟು ಸಭೆಯಲ್ಲಿದ್ದ ಎಲ್ಲ ರಾಜರು ತಮ್ಮ ಇಂದ್ರಿಯಗಳು ಮನಸ್ಸುಗಳಿಂದ ದ್ರೌಪದಿಯ ಪಲ್ಲಕ್ಕಿಯನ್ನು ಹಿಂಬಾಲಿಸಿದರು. ಅವರ ದೇಹಗಳು ಮಾತ್ರ ಪೀಠದಲ್ಲಿ ಕುಳಿತಿದ್ದವು. ಮನ್ಮಥನು ಮಹಾಕೋಪದಿಂದ ತಮ್ಮ ಮೇಲೆ ಬಾಣವನ್ನು ಬಿಡಲು ಅಲ್ಲಿ ಕುಳಿತಿದ್ದ ರಾಜರು ರೆಪ್ಪೆಯನ್ನು ಮಿಟುಕಿಸದೆ ಮೂಗಿನ ಮೇಲೆ ಬೆರಳಿಟ್ಟು ದುಃಖಿತರಾಗಿದ್ದರು. ಕೆಲವರು ತಾಂಬೂಲವನ್ನು ಹಾಕಿಕೊಳ್ಳುವಾಗ ಬಾಯೊಳಗಿಟ್ಟುಕೊಂಡ ಎಲೆ ಹಾಗೆಯೇ, ಮಡಿಸಿಕೊಟ್ಟ ವೀಳೆಯದೊಳೆ ವೀಳೆಯದ ಎಲೆ ಬೆರಳೊಳಗೆ ಹಾಗೆಯೇ ಇದ್ದವು. ಮಂತ್ರಿಗಳ ಮಾತುಗಳು ಅವರಿಗೆ ಕೇಳುತ್ತಿರಲಿಲ್ಲ. ಕಣ್ಣಿನ ತುದಿಯೊಳಗೆ ದ್ರೌಪದಿಯು ಕಾಣದಂತಾದಳು. ರಾಜರು ದುಃಖ ಸಂತಪ್ತರಾದರು. ದ್ರುಪದನು, ಶಿವಶಿವ, ಭೂಲೋಕದ ಸಮಸ್ತ ರಾಜರನ್ನು ತಿರಸ್ಕರಿಸಿ ನನ್ನ ಮಗಳು ಈ ಮಹಾ ಸ್ವಯಂವರದಿಂದ ಹಿಂದಿರುಗಿ ಹೋದಳು. ಜ್ಯೋತಿಷ್ಯರ ಹೋರಾಶಾಸ್ತ್ರಿಗಳ ಹೇಳಿಕೆಗಳು ಪೊಳ್ಳಾಗಿ ಸುಳ್ಳಾಗಿ ಹೋದವೆ. ವೀರನಾರಾಯಣನು ಪಾಂಡವರನ್ನು ತೋರಿಸುವುದಿಲ್ಲವೇ ಎಂದು ಹತಾಶೆಯಿಂದ ಚಿಂತಿಸಿದನು. ಇಲ್ಲಿಗೆ ಸಂಧಿ ಹದಿಮೂರು ಮುಕ್ತಾಯವಾಯಿತು.